ಕಾಡು ಬಿಡಿ, ಬಂದೂಕು ಇಳಿಸಿ ಬಂದು ಎಲ್ಲರೂ ಶರಣಾಗಿ. ನಕ್ಸಲರಿಗೆ ಮತ್ತೊಂದು ಅವಕಾಶವನ್ನು ನೀಡಿದೆ ಸರ್ಕಾರ. ಶರಣಾಗತಿ ಪ್ಯಾಕೇಜ್ ಅನ್ನ ನೀಡ್ತೇವೆ ಅಂತ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಸಮಾಜದ ಮುಖ್ಯ ವಾಹಿನಿಗೆ ಬನ್ನಿ ಅಂತ ಕೆಂಪು ಉಗ್ರರಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. 1.5 ದಶಕಗಳ ಕಾಲ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಸೈಲೆಂಟ್ ಆಗಿತ್ತು ನಕ್ಸಲಿಸಂ. ಎಲ್ಲರೂ ಕೇರಳದತ್ತ ಹೋದ್ರು. ಇನ್ಮುಂದೆ ಇಲ್ಲಿ ನಕ್ಸಲ್ ಚಟುವಟಿಕೆ ಇರೋದಿಲ್ಲ ಅಂತಿದ್ದ ಪೊಲೀಸರಿಗೂ ಹಾಗೆಯೇ ಸ್ಥಳೀಯರಿಗೂ ಕಳೆದ 2-3 ತಿಂಗಳ ಹಿಂದೆ ಮತ್ತೆ ಕೆಂಪು ಉಗ್ರರ ಹೆಜ್ಜೆ ಗುರುತು ನಿದ್ದೆಗೆಡಿಸಿತ್ತು. ಈ ಸಾಲಿನಲ್ಲಿ ನಕ್ಸಲ್ ಚಟುವಟಿಕೆ ಸಕ್ರಿಯವಾಗುತ್ತಾ ಎನ್ನುವಂತಹ ಅನುಮಾನ ಹುಟ್ಟುತ್ತಾ ಇರುವಾಗಲೇ ಉಡುಪಿ ಜಿಲ್ಲೆಯ ಹೆಬ್ರಿಯಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಕೂಡ ಆಗುತ್ತೆ. ಅಲ್ಲಿಂದ ಕೂಂಬಿಂಗ್ ಶುರುವಾಗುತ್ತೆ ಅಂತ ಹೇಳಿದ್ರೆ ನಕ್ಸಲರನ್ನ ಪತ್ತೆ ಹಚ್ಚುವಂತ ಕೆಲಸ ಕೂಡ ಆಗುತ್ತೆ. ನಕ್ಸಲರಿಗೆ ಸ್ಥಳೀಯರ ಬೆಂಬಲವೂ ಕೂಡ ಇಲ್ಲದಂತಾಯ್ತು. ನಕ್ಸಲ್ ಚಟುವಟಿಕೆ ಈಗ ಕ್ಷೀಣಿಸಿದೆ ಅನ್ನೋ ರೀತಿಯಲ್ಲಿ ಇರುವಂಥ ಸಂದರ್ಭದಲ್ಲೇ ಉಡುಪಿ ಜಿಲ್ಲೆಯ ಹೆಬ್ರಿಯಲ್ಲಿ ಆದಂಥ ಎನ್ಕೌಂಟರ್ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿತ್ತು. ಇನ್ನೂ ಕೂಡ ನಕ್ಸಲ್ ಚಟುವಟಿಕೆ ರಾಜ್ಯದಲ್ಲಿ ಇದೆಯಾ ಅಂತೇಳಿ ಈಗ ಶರಣಾಗತಿ ಪ್ಯಾಕೇಜ್ನಲ್ಲಿ ಮುಖ್ಯ ವಾಹಿನಿಗೆ ಬನ್ನಿ ಅಂತಿದ್ದಾರೆ ಪೊಲೀಸರು. 3 ಗ್ರೇಡ್ನಲ್ಲಿ ಅಂತ ಹೇಳಿದ್ರೆ ABC ಗ್ರೇಡ್ನಲ್ಲಿ ಶರಣಾಗತಿ ಪ್ಯಾಕೇಜನ್ನು ನೀಡ್ತೇವೆ, ಸಮಾಜದ ಮುಖ್ಯ ವಾಹಿನಿಗೆ ಬನ್ನಿ ಅಂತೇಳಿ ಪೊಲೀಸರೇ ನಕ್ಸಲರಿಗೆ ಮನವಿಯನ್ನ ಮಾಡ್ತಾ ಇದ್ದಾರೆ. ನಕ್ಸಲರು ಶರಣಾಗತಿಯಾಗಿದ್ದು ಈ ಹಿಂದೆಯೂ ಅತಿ ಹೆಚ್ಚು ಚಿಕ್ಕಮಗಳೂರಿನಲ್ಲೇ. ಅಂದು ಶರಣಾಗತಿಯಾದಂಥ ನಿಲಗುಳಿ ಪದ್ಮನಾಭ ಹಾಗೆಯೇ ನೂರು ಜುಲ್ಬೀಕರ್ ಸೇರಿ ಹಲವರು ಕೇಸ್ ಖುಲಾಸೆಯಾಗಿದೆ. ಮತ್ತೆ ಸರ್ಕಾರ ನೀಡಿರೋ ಪ್ಯಾಕೇಜ್ನಲ್ಲಿ ಈಗಿರೋ ನಕ್ಸಲರಿಗೆ ಶರಣಾಗತಿಯಾಗುವಂತೆ ಹೇಳ್ತಾ ಇದ್ದಾರೆ. 3 ಗ್ರೇಡ್ ಅಂದರೆ ಎ ಗ್ರೇಡ್ ಅಂದರೆ ರಾಜ್ಯದವರೇ ನಕ್ಸಲರಾಗಿರೋವರಿಗೆ 7.5 ಲಕ್ಷ, ಹೊರರಾಜ್ಯದವರು ಬಂದು ಇಲ್ಲಿ ನಕ್ಸಲ್ ಚಟುವಟಿಕೆಯಲ್ಲಿದ್ದರೆ ಅವರಿಗೆ 4 ಲಕ್ಷ. ಹಾಗೆಯೇ ಇದಕ್ಕಿಂತಲೂ ಪ್ರಮುಖವಾಗಿ ಇದ್ದರೆ ಅಥವಾ ಮಾಹಿತಿದಾರರು ಅವರಿಗೆ ಮತ್ತೆ ನಕ್ಸಲ್ ಚಟುವಟಿಕೆಗೆ ಸಹಾಯ ಮಾಡೋರು, ಇವರಿಗೂ ಕೂಡ ಈ ಬಾರಿ 2 ಲಕ್ಷದ ಪ್ಯಾಕೇಜನ್ನು ನೀಡೋದಾಗಿ ಸರ್ಕಾರ ನಿರ್ಧಾರವನ್ನು ಮಾಡಿದೆ. ಈಗಾಗಲೇ ಕಳಸ, ಶೃಂಗೇರಿ, ಕೊಪ್ಪ ತಾಲೂಕಿನ ನಕ್ಸಲ್ ಪೀಡಿತ ಪ್ರದೇಶಗಳು ಹಾಗೆ ಸಾಕಷ್ಟು ಕಡೆಗಳಲ್ಲಿ ಹುಡುಕಾಟ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.